ರಾಜ್ಯ ಸರ್ಕಾರ ಕಲ್ಯಾಣ ಕರ್ನಾಟಕದ 7 ಜಿಲ್ಲೆಗಳಲ್ಲಿ ಏನು LKG UKG ಆರಂಭ ಮಾಡೋದಕ್ಕೆ, ಸರ್ಕಾರಿ ಶಾಲೆಯಲ್ಲಿ ಆರಂಭ ಮಾಡೋದಕ್ಕೆ ಹೊರಟಿದೆ. ಜೊತೆಗೆ ಸರ್ಕಾರ ಹೇಳ್ತಾ ಇರುವಂತದ್ದು SDMCಯ ಮೂಲಕ ಈಗ ಇರುವಂತಹ ಟೀಚರ್ಗಳನ್ನ ಏನು ನೇಮಕಾತಿ ಮಾಡ್ಕೊಳ್ತೀವಿ ಅಂತ. ಆದ್ರೆ ಅದ್ಯಾವುದು ಕೂಡ ಗೌರ್ಮೆಂಟ್ ಅಪಾಯಿಂಟ್ಮೆಂಟ್ ಆಗೋದಿಲ್ಲ. ಸೊ ಈಗ ಹಾಗಾಗಿ ಈಗ ಅಂಗನವಾಡಿ ಕಾರ್ಯಕರ್ತರು ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಅವ್ರು ಹೇಳ್ತಾ ಇರೋದು ಒಂದು, ಅಂಗನವಾಡಿಯಲ್ಲೇ LKG ಮತ್ತೆ UKG ಅನ್ನ ಆರಂಭ ಮಾಡಿ, ಜೊತೆಗೆ ಈಗ ಪ್ರೈಮರಿ ಸ್ಕೂಲ್ ಮಕ್ಕಳಿಗೆ ಯಾವೆಲ್ಲ ಸೌಲಭ್ಯಗಳನ್ನ ಕೊಡ್ಲಾಗ್ತಾ ಇದೆ, ಯೂನಿಫಾರ್ಮ್ ಇರ್ಬೋದು, ಟೆಕ್ಸ್ಟ್ ಬುಕ್ ಇರ್ಬೋದು, ಸೊ ಅದೆಲ್ಲವನ್ನ ಅಲ್ಲಿಯೇ ಕೊಡಿ, ಇಲ್ಲ ನಮ್ಮನ್ನ ಸರ್ಕಾರದಿಂದ ನೇಮಕಾತಿ ಮಾಡ್ಕೊಳ್ಳಿ. ಇನ್ ಕೇಸ್ ನೀವೇನಾದ್ರೂ ಸರ್ಕಾರಿ ಶಾಲೆಗಳಲ್ಲಿ ಆರಂಭ ಮಾಡಿದ್ರೆ ಸೊ ನಮ್ಮನ್ನೇ ನೇಮಕ ಮಾಡ್ಕೊಳ್ಳಿ ಅನ್ನುವಂಥದ್ದನ್ನ ಆಗ್ರಹ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಾವು ಗಮನಿಸಿರ್ಬೋದು, ಇವರೆಲ್ಲರೂ ಕೂಡ ತುಂಬಾ ವರ್ಷದಿಂದ ಕೆಲಸ ಮಾಡ್ತಾ ಇರುವಂತರು. ಇನ್ ಕೇಸ್ ಇವ್ರೇನಾದ್ರೂ ಸರ್ಕಾರ ಅಪಾಯಿಂಟ್ ಮಾಡ್ಕೊಳ್ದೆ ಹೋದಂತಹ ಸಂದರ್ಭದಲ್ಲಿ ಅವ್ರ ಜೀವನ ಅತಂತ್ರ ಆಗುವಂತಹ ಚಾನ್ಸಸ್ ಇರುತ್ತೆ. ಜೊತೆಗೆ ಈ ಸಂಬಂಧ ಅನೇಕ ವರ್ಷಗಳಿಂದ ಹೋರಾಟ ನಡೀತಾನೆ ಇದೆ. ಸುಮಾರು 2020ರಿಂದ ಈ ಒಂದು ಹೋರಾಟ ನಡೀತಾನೆ ಇದೆ. ಸೊ ಹೋರಾಟ ನಡೀತಾ ಇದ್ರೂ ಕೂಡ ಏನು ಸರ್ಕಾರ ಆ ಸಂದರ್ಭದಲ್ಲಿ ಒಂದಷ್ಟು ಆಶ್ವಾಸನೆಗಳನ್ನ ಕೊಟ್ಟು ಇವರನ್ನ ಸುಮ್ಮನಾಗಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಜೊತೆಗೆ ಈಗ ಸದ್ಯ ಏನು ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಒಂದ್ ಕಡೆ ಹೋರಾಟ ನಡೀತಾ ಇದೆ, ಇನ್ನೊಂದ್ ಕಡೆ ಸಚಿವರನ್ನ ಕೂಡ ಭೇಟಿ ಮಾಡಿದ್ದಾರೆ. ಸೊ ಇದೆಲ್ಲದರ ಬಗ್ಗೆ ಮಾತನಾಡುವುದಕ್ಕೆ AITUC ಅಧ್ಯಕ್ಷ ಜನರಲ್ ಸೆಕ್ರೆಟರಿ ಆಗಿರುವಂತಹ ಜಯಮ್ಮ ಅವರು ನನ್ನ ಜೊತೆಗಿದ್ದಾರೆ. ಸೊ ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ಇದು ಇವತ್ತು ನಿನ್ನೆಯ ಹೋರಾಟ ಅಲ್ಲ, 4 ವರ್ಷಗಳ ಹೋರಾಟ.
ಹೌದು ಮೇಡಮ್,
ಸೊ ಆದ್ರೆ ಇನ್ನೂ ಕೂಡ ಈ ಒಂದು ಸಮಸ್ಯೆಗೆ ಪರಿಹಾರ ಸಿಕ್ಕಿಲ್ಲ.
ಖಂಡಿತ ಸಿಕ್ಕಿಲ್ಲ ಮೇಡಮ್. ಏನಂದ್ರೆ ಸರ್ಕಾರ 2020ರಲ್ಲಿ NEP 19-20ರಲ್ಲಿ NEP ಅಂತ ತಗೊಂಡ್ ಬರಕ್ ಹೊರಡ್ತು. ಆಗ ನಾವು NEP ಅಂದ್ರೆ ಏನು, 3ರಿಂದ 8 ವರ್ಷದ ಮಕ್ಕಳು ಶಾಲಾ ಪ್ರಾಂಗಣಕ್ಕೆ ಹೋಗುತ್ತೆ ಅಂತ. ಅದು ಸರಿಯಾದ್ದಲ್ಲ. ಆ ICDS guidelines ಪ್ರಕಾರ ಮತ್ತು ಆ ಪುಟ್ಟ ಮಕ್ಕಳಿಗೆ ICDS ಇಲಾಖೆ ಒಳಗಡೆನೆ ನಮಗೆ ತರಬೇತಿಗಳನ್ನೆಲ್ಲ ಕೊಟ್ಟು ತಂದಿದ್ದೀರಿ. ಆದ್ರೆ ಅಲ್ಲಿಗೆ ಹೋಗಬಾರದು, ಇದು ನಮ್ಮ ಇಲಾಖೆಯಲ್ಲಿ ಉಳಿಬೇಕು ಅಂತ ಹೋರಾಟ ಮಾಡಿದಾಗ ಹಿಂದಿನ ಸರ್ಕಾರ ಹಾಗೆ ಹೋರಾಟಕ್ಕೆ ಕಣ್ಣೀರು ಎರಚಿ ಸುಮ್ಮನಾಯ್ತು. ಮತ್ತೆ ಏನು ರಾಜ್ಯ ಸರ್ಕಾರ ಈಗ ಬಂದಂಥದ್ದು, ನಾವು NEPಯನ್ನ ಜಾರಿ ಮಾಡಲ್ಲ ಅಂತ ಹೇಳಿದೆ, ಅದಕ್ಕೆ ನಾವು ಸ್ವಾಗತ ಮಾಡ್ತೀವಿ. ಆದರೆ ರಾಜ್ಯ ಶಿಕ್ಷಣ ನೀತಿಯನ್ನ ಇನ್ನು ಯಾವುದೇ ರೂಪಿಸದೆ, ಮಂಡನೆ ಮಾಡದೆ, ಕರಡು ಪ್ರತಿಯನ್ನ ಕೊಡದೆ ಸುಮ್ಮನೆ ಏಕಾಏಕಿಯಾಗಿ ಸರ್ಕಾರಿ ಶಾಲೆಗಳಲ್ಲಿ ನಾವು LKG UKG ತೆಗಿತೀವಿ ಅಂತ ಹೇಳ್ತಾ ಇರೋದು ಎಷ್ಟು ಸರಿ? ಇವರು ತೆಗಿಲೇಬೇಕಾದ್ರೆ ನಾವು ICDSನ ಮಕ್ಕಳ ವಯಸ್ಸೇನು, ಈ ಶಿಕ್ಷಣ ಇಲಾಖೆಯ ಮಕ್ಕಳ ವಯಸ್ಸೇನು, ಎಲ್ಲರನ್ನೂ ಕೂತು ಚರ್ಚೆ ಮಾಡಬೇಕು. ಸುಮ್ಮನೆ ಏಕಾಏಕಿ ಅಲ್ಲಿ ಒಂದು 200 ಈ ವರ್ಷ ತೆಗಿತಾರೆ, ಮತ್ತೆ ಹಿಂದೆ ಕನ್ನಡ ಪಬ್ಲಿಕ್ ಶಾಲೆಗಳನ್ನ ತಗೊಂಡ್ ಬಂದ್ರು, ಅಲ್ಲಿ ಮಕ್ಕಳೇ ಇಲ್ಲ ಅಂಗನವಾಡಿಗಳಲ್ಲಿ. ಇವತ್ತು ಕ್ರೀಚ್ಗಳಿಗೆ ಹೇಳ್ತಾರೆ, ಶಿಕ್ಷಣ ಮಂತ್ರಿಗಳನ್ನ ನಾವು ಭೇಟಿ ಮಾಡಿದಾಗ ನಾವು ಕ್ರೀಚು ಮತ್ತು ನರ್ಸರಿಗೆಲ್ಲ ನಾವು ಪರ್ಮಿಷನ್ ಕೊಡ್ತಾ ಇಲ್ಲ, ಮತ್ತೆ ಹೇಗೆ ಯಾರು ಕೊಡ್ತಾರೆ? ಅಲ್ಲಿ BEO ಕೊಡ್ತಾರೆ, ಕೊಡಬಾರ್ದಂತ ಅವ್ರಿಗೆ ನೀವು ತಡೆ ಆಜ್ಞೆ ಮಾಡಬೇಕು. ಅಲ್ಲಿ ಮಕ್ಕಳು ನಮ್ಮಲ್ಲಿ ಬರೋ ಹಾಗಾಗ್ಬೇಕು. ನಮ್ಮಲ್ಲಿ ಬರದೇ ಇರೋದಕ್ಕೆ ಕಾರಣ ಏನು ಅಂದ್ರೆ, ನೀವು ಪದೇ ಪದೇ ನಮ್ಮನ್ನ ಸರ್ವೆಗಿಳಿಸ್ತಾ ಇದ್ದೀರಿ.
ಪದೇ ಪದೇ. ಮತ್ತೆ ನಮ್ಮ ಮಕ್ಕಳಿಗೆ ಯಾವುದೇ ಪರಿಕರಗಳನ್ನ ಕೊಡ್ತಾ ಇಲ್ಲ. ಒಂದು ಕಿಟ್ ಮೆಟೀರಿಯಲ್ ಅಂತ ಕೊಡ್ತೀರಿ, ಅದು ಯಾವ ರೀತಿ ಇರುತ್ತೆ ಅಂದ್ರೆ ಬಂದಿದ್ದೇ ಬರ್ತಿರುತ್ತೆ. ಅಲ್ಲಿ ಯಾವುದೇ ಒಂದು ಸಭೆ ಇಲ್ಲ, ಯಾವ ರೀತಿ ಕೊಡ್ಬೇಕು ಅನ್ನೋ ಚರ್ಚೆ ಏನೂ ಇರೋದಿಲ್ಲ ಇಲಾಖೆ ಒಳಗಡೆ. ಆ ಬರುತ್ತೆ. ಅದ್ರೊಳಗಡೆ ಮಕ್ಕಳಿಗೆ ಇವತ್ತು ಪೋಷಕರು ಏನ್ ಕೇಳ್ಕೊಳ್ತಾ ಇದಾರೆ ಮೇಡಮ್, ನನ್ನ ಮಗು ಏನಾದ್ರೂ ಹೋಮ್ವರ್ಕ್ ಮಾಡ್ಬೇಕು, ನನ್ನ ಮಗುಗೆ ಏನಾದ್ರೂ ಕೊಡ್ಬೇಕು. ಇವತ್ತು LKG ಮಗು ನಮ್ಮ ಮನೇಲಿ ಕಳಿಸ್ತಾ ಇದೀವಿ, ಅವರು ನಮ್ಗೆ ಚಿತ್ರ ಕಳಿಸಿದ್ರೆ ನಾವೇ ಚಿತ್ರ ಬರೆದು ಮಗು ಕೈಲಿ ಪೇರೆಂಟ್ಸ್ ಕೆಲಸ ಮಾಡ್ತಾ ಇದೀವಿ. ಅದು ಪೇರೆಂಟ್ಸಿಗೆ ನಾವು ಕೊಡ್ಬೇಕು, ಆ ಪರಿಕರಗಳನ್ನ ಕೊಡಿ ಅಂತ ಕೇಳ್ತಾ ಇದೀವಿ. ನಮ್ಗೆ ಪರಿಕರಗಳು ಕೊಡಿ, ನಮ್ಗೆ ಇವಾಗ ಇದರಲ್ಲಿ ಡಯಟ್ ಅಲ್ಲಿ ಟ್ರೈನಿಂಗ್ ಕೊಡ್ತೀವಿ ಅಂತ ಹೇಳ್ತಾರೆ. ಈಗಂತೂ ಹಿಂದೆ ನಮ್ಗೆ ತುಂಬಾ ತರಬೇತಿಗಳನ್ನ ಕೊಟ್ರು, ಈಗ ಬಂದಂತ ಸರ್ಕಾರಗಳು ಈ 10 ವರ್ಷಗಳಿಂದ ಟ್ರೈನಿಂಗ್ ಸೆಂಟರ್ಗಳನ್ನೇ ಮುಚ್ಚಿಬಿಟ್ಟಿದ್ದಾರೆ. ಯಾಕೆಂದ್ರೆ ತರಬೇತಿ ಕೊಡಬೇಕು, ಕೆಲಸಕ್ಕೆ ನಾವು ಅಪಾಯಿಂಟ್ ಮಾಡ್ಕೊಂಡ ತಕ್ಷಣ ತರಬೇತಿ ಕೊಡಬೇಕು. ನಾನು 3ರಿಂದ 6 ವರ್ಷದ ಮಕ್ಕಳಿಗೆ ಕಣ್ಣಿನ ಬೆಳವಣಿಗೆಗೆ ಏನೆಲ್ಲ ಮಣಿ ಪೋಣಿಸೋದನ್ನ ಕೊಡೋದು, ಸ್ನಾಯುಗಳ ಬೆಳವಣಿಗೆಗೆ ಚಿತ್ರಗಳನ್ನ ಹಾಕೋದು, ಬಣ್ಣ ಹಾಕೋದು, ದೈಹಿಕ ಬೆಳವಣಿಗೆಗೆ ಬಾಲ್ ಆಟ ಆಡಿಸೋದು, ಇವೆಲ್ಲ ಇವನ್ನ ನಾವು ಮಾಡ್ತಾನೆ ಇದೀವಿ ಮೇಡಮ್. ತುಂಬಾ ಪಿಕ್ಚರ್ಸ್ ಇದೆ. ನನ್ನ ಕಾರ್ಯಕರ್ತರು ಇವತ್ತು ನಾನು ಒಬ್ಬ ಕಾರ್ಯಕರ್ತೆಯ ಕೆಲಸ ಮಾಡ್ತಾ ಎಲ್ಲ ಆಕ್ಟಿವಿಟಿನೂ ಮಾಡಿದೀವಿ. ನಮ್ದು ಒಂದೇ ಪೋಷಕರಿಗೆ ನಾವು ಪಾರದರ್ಶಕತೆ ತೋರಿಸ್ಲಿಕ್ಕೆ ಆಗ್ತಾ ಇಲ್ಲ. ಇದನ್ನ ನೀವು ಸರ್ಕಾರ ತಗೊಂಡ್ ಬಂದ್ಬಿಟ್ರೆ ನೀವೆಲ್ಲೂ ನಿಮ್ಮ ಸರ್ಕಾರಿ ಶಾಲೆಗೆ ಮಕ್ಕಳು ಕಡಿಮೆ ಆಗೋದಿಲ್ಲ, ಅದನ್ನ ನಾವು ಕೊಡ್ತೀವಿ. ನೀವು ನಮಗೇನು ಕೊಡದೆ ಬೇರೆ ಈಗ ನಮ್ಮನ್ನೇ ಗೌರವಧನದಲ್ಲಿ ದುಡಿಸ್ಕೊಳ್ತಾ ಇದೀರಿ. ನಿಮ್ಮ ಬೆಲೆ ಏರಿಕೆ ಇದ್ರೊಳಗಡೆ ನಾವೇ ಜೀವನ ಮಾಡಕ್ಕಾಗ್ತಿಲ್ಲ. ಒಬ್ಬ ಓದಿರ್ತಕ್ಕಂಥ ಗೆಸ್ಟ್, ಚೆನ್ನಾಗಿ ಓದಿರೋ ಗೆಸ್ಟ್ ಟೀಚರು ನಿಜವಾಗ್ಲೂ ಈ ಸಂಬಳಕ್ಕೆ ಬರ್ತಾರಾ? ಅವಾಗ್ಲೂ ನೀವು ಅಲ್ಲಿ PUCನೋ SLCನೋ ಮಾಡಿದವ್ರನ್ನ ತಗೊಳ್ತಾ ಇದೀರಿ, PUC ಅಂತ ಹೇಳಿದಿರಿ. ಅಲ್ಲೂ ಯಾರು ಅವಳಿಗೇನ್ ಗೊತ್ತಿರುತ್ತೆ, ಆ ಮಗುನ ಹೇಗೆ ರಕ್ಷಣೆ ಮಾಡೋದು ಗೊತ್ತಿರುತ್ತೆ? ನಾವಾದ್ರೂ 10 ವರ್ಷ ನೀವೇನು ಸಣ್ಣ ಪುಟ್ಟ ಟ್ರೈನಿಂಗ್ಗಳು ಕೊಟ್ಟು ಏನೇ ಮಾಡಿದ್ರು ಅದ್ರ ಮಕ್ಕಳನ್ನ ಹೇಗೆ ನೋಡ್ಬೇಕು, ಏನ್ ಚಟುವಟಿಕೆ ಕೊಡ್ಬೇಕು ಎಲ್ಲ ಮಾಡಿ ಕಲ್ತಿದೀವಿ. ಮತ್ ನಾವು ಆ ಮಗುಗೆ ಬೆಳಗ್ಗೆ ಬಂದ ತಕ್ಷಣ ಹಾಲು ಕೊಡ್ತೀವಿ, ಮತ್ತೆ ಚುಕ್ಕಿ, ಈಗ ಬಂದಿರ್ತಕ್ಕಂಥ ಫುಡ್ ಅಂತೂ ಬಿಡಿ ಅಧ್ವಾನ ಆಗ್ಬಿಟ್ಟಿದೆ. ಹಿಂದೆ ಇದ್ದಂತ ಇದ್ರೊಳಗಡೆ ತುಂಬಾ ಚೆನ್ನಾಗಿತ್ತು. ಈಗ ಅದನ್ನ ಬದಲಾವಣೆ ಮಾಡ್ಬೇಕು ಅಂತ ಕೂಡ ಕೇಳ್ತಾ ಇದೀವಿ, ಕೊಡ್ತೀವಿ. ಮಗುಗೆ ಆಹಾರವನ್ನು ಕೊಡ್ತೀವಿ. ಇವತ್ತು ಪ್ರವೇಶ ಶಾಲೆಯಲ್ಲಿ ಏನ್ ಮಾಡ್ತಾರೆ, ಮಗುಗೆ ತಾಯಿ ಕಳಿಸ್ಬೇಕು. ಆ ತಾಯಿ ಕಳಿಸಿದ್ರೆ ಅದನ್ನ ತಿನ್ನೋದು ಕಷ್ಟ, ತಿನ್ನು ಅಂತ ಹೇಳದೆ ಎಷ್ಟೋ ಡಬ್ಬಿ ವಾಪಸ್ ಬರ್ತವೆ. ಅಲ್ಲಿ ಕೂಡ ಆರೋಗ್ಯ ಹಾಳಾಗಲ್ವಾ ಮಕ್ಕಳಿಗೆ? ನಾವು ತಿನ್ನಿಸ್ತೀವಿ. ಮತ್ತೆ ನಾವು 1 ಗಂಟೆವರೆಗೂ ಶಾಲಾ ಪೂರ್ವ ಶಿಕ್ಷಣವನ್ನೇ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಟೈಮಿಂಗ್ಸು ಹಿಂದೆ 1 ಗಂಟೆವರೆಗೂ ಇತ್ತು, ಇವತ್ತು 9:30ರಿಂದ 4 ಗಂಟೆವರೆಗೂ ನಾವು ಶಾಲೆ ಒಳಗಡೆನೆ ಮಕ್ಕಳ ಚಟುವಟಿಕೆಗಳೇ ತೊಡಗ್ತೀವಿ.
ಓಕೆ ಮೇಡಮ್, ಇನ್ನೊಂದು ವಿಚಾರ, ತಾವು ಕಳೆದ 4 ವರ್ಷಗಳಿಂದ ಹೋರಾಟ ಮಾಡ್ತಿದ್ರು ಕೂಡ ಒಂದು ಮಿಸ್ ಲೀಡ್ ತರ ಇದೆ, ಮಿಸ್ಗೈಡ್ ತರ ಇದೆ. ಸೊ ಅಂದ್ರೆ ಅಂಗನವಾಡಿ ಕಾರ್ಯಕರ್ತರು ಏನಿದ್ದಾರೆ, ಸೊ ಅವರೆಲ್ಲರೂ ಕೂಡ LKG UKGಗೆನೆ ವಿರೋಧ ಮಾಡ್ತಿದ್ದಾರೆ ಅನ್ನುವಂಗೆ ಪ್ರಾಜೆಕ್ಟ್ ಆಗ್ತಾ ಇದೆ.
ಖಂಡಿತ ಇಲ್ಲ ಮೇಡಮ್. ನಾವು ನಿಜವಾಗ್ಲೂ LKG UKGಗೆ ನಾವು ವಿರೋಧ ಮಾಡ್ತಾ ಇಲ್ಲ. ಆ ಶಿಕ್ಷಣವನ್ನ ಇಡೀ 1,35,000 30-70,000 ಏನ್ ಅಂಗನವಾಡಿಗಳಿದಾವೆ, ಲಕ್ಷಾಂತರ 20 ಲಕ್ಷ ಮಕ್ಕಳೇನಿದ್ದಾರೆ, ಎಲ್ಲ ಮಕ್ಕಳಿಗೂ ನಮಗೆ ನೀವೆಲ್ಲ ಪರಿಕರಗಳು ಕೊಟ್ರೆ ಎಲ್ಲ ಮಕ್ಕಳನ್ನು ನಾವು ಆ ರೀತಿಗೆ ನಾವು ಬೋಧನೆ ಮಾಡ್ತೀವಿ ಅಂತ ಕೇಳ್ತಾ ಇದೀವಿ.
ಓಕೆ, ಇನ್ನೊಂದು, ಈಗ ಸರ್ಕಾರಿ ಶಾಲೆಯಲ್ಲಿ ಏನಾದ್ರೂ ಆರಂಭ ಮಾಡಿ ನಿಮ್ಮನ್ನೇ SDMC ಇಂದ ಅಪಾಯಿಂಟ್ ಆಗ್ಬೇಕು ಅನ್ನೋದು ನಿಮ್ಮ ಆಗ್ರಹನ, ಅಥವಾ ಈಗ ಸರ್ಕಾರದಿಂದಾನೇ ಅಪಾಯಿಂಟ್ ಆಗ್ಬೇಕು ಅನ್ನೋದಾ?
ಇಲ್ಲ ಮೇಡಮ್, ನೋಡಿ, SDMC ಇಂದ ಅಪಾಯಿಂಟ್ ಮಾಡೋದನ್ನೇ ಇವರು ಅಬಾಲಿಷ್ ಮಾಡಬೇಕು.
ಯಾವುದೇ ಶಿಕ್ಷಕರನ್ನಾಗ್ಲಿ ಇವತ್ತು SDMC ಅವ್ರನ್ನ ಮಾಡ್ಕೊಳ್ತಾರೆ ಅಂದ್ರೆ ಯಾವ ಆಧಾರ ಮೇಡಮ್, ಯಾವ ಅಥಾರಿಟಿ ಇದೆ? ಮತ್ತು ಸರ್ಕಾರದ ವ್ಯವಸ್ಥೆ ಎಲ್ಲಿ ಉಳಿಯುತ್ತೆ? ಇದು ಸರಿಯಾದ್ದಲ್ಲ. ಸರ್ಕಾರನೇ ಅಪಾಯಿಂಟ್ ಮಾಡ್ಕೊಳ್ಬೇಕು. ಆಲ್ರೆಡಿ ನಾವು ಇಲಾಖೆಯ ಗೈಡ್ಲೈನ್ಸ್ ಪ್ರಕಾರ ಅಪಾಯಿಂಟ್ ಆಗಿದ್ದೀವಿ, ನಾನು ಮಾಡ್ಕೊಳ್ಳೋದೇ ಬೇಡ ಮೇಡಮ್. ಇವತ್ತು ಸರ್ಕಾರ ಹಣದ ಮುಗ್ಗಟ್ಟಲ್ಲಿದೆ. ಈ ಹಣವನ್ನ ಕಲ್ಯಾಣ ಕರ್ನಾಟಕದಲ್ಲಿ LKG UKG ತಂದ್ರೇನೆ SLC distinction ಬರೋದಿಲ್ಲ. ಅಲ್ಲಿ ಕಟ್ಟಡಗಳು ನೆಟ್ಟಿಗಿಲ್ಲ, ಅಲ್ಲಿ ಶಿಕ್ಷಕರಿಲ್ಲ, 36,000 ಶಾಲೆಗಳಲ್ಲಿ ಶಿಕ್ಷಕರಿಲ್ಲ ಮೇಡಮ್. ಅದನ್ನ ನೋಡ್ತಾ ಇಲ್ಲ. ಒಂದು ವಿಷಯವನ್ನಕ್ಕೆ ಒಬ್ಬರ ಶಿಕ್ಷಕ ಅನ್ನಂಗೆ ಶಿಕ್ಷಕರೇ ಇಲ್ಲದೆ ಇರೋ ಇದನ್ನ ಸರಿ ಮಾಡದೆ ಅಂಗನವಾಡಿ ಒಳಗಡೆ ಈ ಪುಟ್ಟ ಮಕ್ಕಳಿಗೆ LKG ಮಾಡಿಬಿಟ್ರೆ ನಾವು ಸ್ಟ್ರೆಂತ್ ಬಂದ್ಬಿಡುತ್ತೆ ಸ್ಕೂಲಲ್ಲಿ ಅಂತ ಹೇಳ್ತಾ ಇರ್ತಾ ನೀತಿ ಸರಿಯಾದಲ್ಲ ಮೇಡಮ್. ಇದನ್ನ ಶಿಕ್ಷಣ ತಜ್ಞರನ್ನು ಕೂರಿಸ್ಕೊಳ್ಳಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಶಿಕ್ಷಣ ಇಲಾಖೆ, ಸರ್ಕಾರ ಎಲ್ಲರೂ ಕೂತು ಆಯ್ತಪ್ಪ ನೀವಲ್ಲೇ ಮಾಡ್ತೀವಿ ಅನ್ನೋದಾದ್ರೆ ನಮ್ಮ ಮಕ್ಳು ಯಾರು, ನಾವ್ ಯಾರಿಗೆ ಶಿಕ್ಷಣ ಕೊಡ್ಬೇಕು? ಇವಾಗ ನಮಗೆ ಇದು ಮೇಡಮ್ 3ರಿಂದ 6 ವರ್ಷದಲ್ಲಿ 4 ವರ್ಷದ ಮಗು ಅಲ್ಲಿಗೆ ಹೋಗ್ಬಿಟ್ರೆ 3 ವರ್ಷದ ಮಕ್ಕಳು 2-3 ಇರ್ತಾರೆ. 2-3 ಜನನ ಕೂರಿಸಿ ನಿಮ್ಗೆ ಸಂಬಳ ಕೊಡ್ಬೇಕಂದ್ರೆ ನಮ್ ಜೀವನ ಹೇಗೆ? ಅವ್ರು ಹೇಳ್ತಾರೆ ನಿಮ್ಗೆ ಬೇರೆ ಬೇರೆ ಕೆಲಸ ಇದೆ. ಆಲ್ರೆಡಿ ಮೇಡಮ್ ಈ ಹಿಂದೆ ನಾವು
ಅಂದ್ರೆ ಈಗ 2-3 ಮಕ್ಕಳಷ್ಟೇ ಆದ್ರೆ ಆ ಒಂದು ಅಂಗನವಾಡಿ ಕೇಂದ್ರ ಮುಚ್ಚುವಂತಹದ್ದು ಆಗ್ಬಹುದಲ್ವಾ?
ಎಸ್ ಮೇಡಮ್, ಈಗ ಏನಾಗ್ತಿದೆ ಅಂದ್ರೆ ಈಗ ICDS ಅಲ್ಲಿ ಕೆಲವು ಎಲ್ಲ ಏನ್ ಹೇಳ್ತಾ ಇದಾರೆ, ನಿಮ್ದು ಅದೊಂದೇ ಕೆಲಸ ಇಲ್ಲ ಅಂತ ಇದ್ದಾರೆ. ಹೌದು ಮೇಡಮ್, ಹಿಂದೆ ನಮ್ಗೆ 6 ಸೇವೆಗಳನ್ನ ನಾವೇ ನೋಡ್ತಾ ಇದ್ವಿ. ಈಗ ಆಶಾ ಕೊಟ್ಟಿದ್ದಾರೆ, ಹೆಲ್ತ್ ಅನ್ನ ಅವ್ರು ನೋಡ್ತಾ ಇದ್ದಾರೆ, ಮಗುವಿನ ಚುಚ್ಚುಮದ್ದು ಬಗ್ಗೆ ಅವ್ರು ನೋಡ್ತಾರೆ, ಗರ್ಭಿಣಿ ಚುಚ್ಚುಮದ್ದು ಬಗ್ಗೆ ಅವ್ರು ನೋಡ್ತಾರೆ, ಮಾಹಿತಿ ಇವೆಲ್ಲ ಅವರು ತಗೊಳ್ತಾ ಇದ್ದಾರೆ. ನಾನು ಡೂಪ್ಲಿಕೇಶನ್ ಆಗಿ ನಾವಿರೋ ಅವಶ್ಯಕತೆ ಏನಿಲ್ಲ, ಅವ್ರಿಗೆ ನಾವು ಸಹಕರಿಸ್ತಿರ್ತೀವಿ ಅಲ್ಲ ಆ ಜಾಗದೊಳಗಡೆ ಅಲ್ವಾ. ಅಲ್ಲಿ ಇದ್ದಾಗ ನಮ್ಗೆ ಆಹಾರ ಮತ್ತು ಶಿಕ್ಷಣವನ್ನ ಕಂಡೀಷನ್ ಆಗಿ ಕಡ್ಡಾಯವಾಗಿ ಕೊಟ್ರೆ ನಾವು ಕ್ಲೀನಾಗಿ ಆ ಮಕ್ಳಿಗೆ ಕಲಿಸ್ತೀವಿ.
ಓಕೆ, ಈಗ ತಾವು ಹೋರಾಟವನ್ನ ಮಾಡ್ತಾ ಇದ್ರಿ. ನಿನ್ನೆ ಕೂಡ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಹೋರಾಟಕ್ಕೆ ಹೋಗಿ ಒಂದಷ್ಟು ಆಶ್ವಾಸನೆ ಕೊಟ್ಟಿದ್ದಾರೆ. ಸೊ ತಾವು ಕೂಡ ಭೇಟಿ ಮಾಡಿದ್ರ ಹೇಗೆ? ಕೇವಲ ನಿಮ್ಮ ಇಲಾಖೆ ಅಷ್ಟೇ ಅಲ್ಲ, ಈಗ ಶಿಕ್ಷಣ ಸಚಿವರನ್ನು ಕೂಡ ಭೇಟಿ ಮಾಡ್ಬೇಕಾಗತ್ತೆ. ಮಧು ಬಂಗಾರಪ್ಪ ಅವ್ರನ್ನ ಭೇಟಿ ಮಾಡಿದ್ರ ಹೇಗೆ? ಸೊ ಅವರಿಂದ ಏನ್ ಆನ್ಸರ್ ಇತ್ತು? ಯಾಕಂದ್ರೆ ನಿನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳ್ತಾರೆ, ಸೊ ಎರಡೂ ಏನು ಇಲಾಖೆಗಳು ಸೇರಿ ಒಂದು ಸಭೆಯನ್ನ ನಡೆಸಿ ಆ ಬಳಿಕ ತೀರ್ಮಾನ ತೆಗೆದುಕೊಳ್ತೀವಿ ಅಂತ.
ನಾವು 2 ಇಲಾಖೆಯವ್ರನ್ನು ಮಾತಾಡ್ಬೇಕಿತ್ತು ಮೇಡಮ್. ನಿನ್ನೆ ಮಧು ಬಂಗಾರಪ್ಪ ಅವ್ರನ್ನ ಭೇಟಿ ಮಾಡಿದ್ವಿ. ಈ ರೀತಿ ಇದೆ ಸರ್, ನೀವು ಅಲ್ಲಿ ಮಾಡೋದ್ರಿಂದ ನಮಗೆ ICDS ಇಲಾಖೆನ ಕ್ಷೀಣಿಸೋ ಮಟ್ಟದಲ್ಲಿದೆ. ನಾವು ಕೇಳ್ತಾ ಇರೋದು ಒಂದೇ, ನೀವು ಈ ಸರ್ಕಾರ ಅಲ್ವಾ, ಸರ್ಕಾರ ಈ ಸಮಾಜ ನಿಮಗೆ ಓಟ ಕಳಿಸಿದೆ, ಈ ವ್ಯವಸ್ಥೆಯನ್ನ ಎಲ್ಲರ ಜೊತೆ ಕೂತು 3ರಿಂದ 6 ವರ್ಷದ ಮಕ್ಕಳು ನಮ್ಮವರಲ್ಲ ಅನ್ನೋದಾದ್ರೆ ನಾವ್ ಯಾರಿಗೆ ಟೀಚ್ ಮಾಡ್ಬೇಕಂತ ತೋರಿಸ್ಕೊಡ್ಲಿ ಮೇಡಮ್. ನಾವ್ರ ಮಧು ಬಂಗಾರಪ್ಪ ಅವ್ರು ಹೇಳ್ತಾರೆ ಇಲ್ಲ ನಾವು ಅದನ್ನ ನಾವು ನಿಮ್ಮ ಇಲಾಖಾ ಮಿನಿಸ್ಟ್ರು ಮಾತಾಡ್ತೀವಿ ಅಂತ. ಮಾತಾಡೋದ್ರಿಂದ ಇಷ್ಟು ಮಾತುಗಳಾಡಿ ನಮ್ಗೆ ಆಶ್ವಾಸನೆ ಕೊಟ್ಟು ತುಂಬಾ ಆಗಿದೆ. ಸರ್ಕಾರದೊಳಗಡೆ ಒಂದು ಶಿಕ್ಷಣ ನೀತಿ ಮಂಡನೆ ಆಗ್ಬೇಕು ಮೇಡಮ್.
ಓಕೆ, ಈಗ ಇನ್ ಕೇಸ್ ಗೌರ್ಮೆಂಟ್ ಸ್ಕೂಲ್ ಅಲ್ಲಿ ಆರಂಭ ಆದ್ರೆ ಸಹಾಯಕಿಯರು ಏನಿರ್ತಾರೆ ಅವರು ಕೆಲಸ ಕಳ್ಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ಬೋದಾ? ಯಾಕಂದ್ರೆ ಅಲ್ಲಿ ಬಿಸಿಯೂಟ ಮಾಡೋದಕ್ಕೆ ಅಂತ ಆಲ್ರೆಡಿ ಇರ್ತಾರೆ, ಒಬ್ರು ಸಹಾಯಕಿಯರು ಇರ್ತಾರೆ. ಕೇವಲ ಟೀಚರ್ಸ್ ನಷ್ಟೇ ಅಪಾಯಿಂಟ್ ಮಾಡ್ಕೊಳ್ಳೋ ಸಾಧ್ಯತೆ ಹೆಚ್ಚಿರುತ್ತೆ. ಸೊ ಹಾಗಾದ್ರೆ ಎಷ್ಟು ಸಹಾಯಕಿಯರಿದ್ದಾರೆ ರಾಜ್ಯದಲ್ಲಿ?
ರಾಜ್ಯದಲ್ಲಿ ನಾವು 70,000 ಅಂಗನವಾಡಿ ಕೇಂದ್ರಗಳಿದ್ರೆ ಒಂದು ಒಂದು 2,000 ಮಾತ್ರ ಮಿನಿ ಇರೋದು, ಇನ್ನೆಲ್ಲ 68,000 ಇರ್ತಕ್ಕಂಥವ್ರು ನಾವು ಹೆಲ್ಪರ್ಸ್ ಇದ್ದೀವಿ. ಅವರು ಅದೇ ಮೇಡಮ್ ನಾವು ಹೇಳ್ತಾ ಇರೋದು, ಅಪಾಯಿಂಟ್ ಮಾಡೋದು ಅಂತ ಇವ್ರ ತಲೆಯಲ್ಲಿ ಹಾಕಿ ಬರಬೇಕು. ಈಗ ಸರ್ಕಾರದಲ್ಲಿ ದುಡ್ಡಿಲ್ಲ, 3 ತಿಂಗಳಾದ್ರೂ ಸಂಬಳ ಕೊಡ್ತಾ ಇಲ್ಲ, ನೆಟ್ಗೆ ಆಹಾರ ಧಾನ್ಯ ಬರ್ತಾ ಇಲ್ಲ, ಫಂಡ್ ಇಲ್ಲ ಅಂತಿದ್ದಾರೆ. ನಾವು ಕೇಳ್ತಾ ಇರೋದು ಆಲ್ರೆಡಿ ನಾವಿದ್ದೀವಿ, ರೆಡಿಮೇಡ್ ಆಗಿ ನಾವಿದ್ದೀವಿ. 40,000 ಅಂಗನವಾಡಿ ಕಟ್ಟಡಗಳು ರೆಡಿ ಇದಾವೆ. ನೀವು ಅಲ್ಲಿಗೆ ಪರಿಕರ ಕೊಟ್ಟು ಕೆಲಸ ಮಾಡಿಸಿ, ನಿಮಗೆ ಆ ಶಿಕ್ಷಕರನ್ನ ಇನ್ನೊಬ್ಬರನ್ನ ತಗೊಂಡು ಕೊಡೋ ಹಣನೂ ಉಳಿಯುತ್ತೆ. ನಮ್ಗೆ 1,000 2,000 ಜಾಸ್ತಿ ಮಾಡ್ತೀನಿ ಅಂದಿದ್ದು ಕೂಡ ಮಾಡಿಲ್ಲ. ಇವತ್ತಿನ ಬೆಲೆ ಏರಿಕೆ ಜೀವನ ಮಾಡೋಕ್ಕಾಗ್ತಿಲ್ಲ. ಅಲ್ಲಿ ಆ ಅಧಿಕಾರವನ್ನ ಕೊಟ್ಟು ಯಾವ ವ್ಯವಸ್ಥೆಗೆ ತಗೊಂಡೋಗ್ತಾ ಇದ್ದೀರಿ
ಓಕೆ, ಈಗ ತಮ್ಮ ಇಲಾಖೆಯಲ್ಲಿ ಸ್ಯಾಲರಿ ಎಲ್ಲ ಕರೆಕ್ಟ್ ಆಗಿ ಆಗ್ತಾ ಇದೆಯಾ? ಸಹಾಯಕಿಯರಿಗಿರ್ಬೋದು ಅಥವಾ ಅಂಗನವಾಡಿ ಟೀಚರ್ಸ್ ಇರ್ಬೋದು?
ಮೇಡಮ್? ಈಗ ನಮ್ಮ ಇಲಾಖೆಯಲ್ಲಿ ಆಗ್ಲೇ 3 ತಿಂಗಳಿಂದ ಆಗಿರ್ಲಿಲ್ಲ, ಹೋದ ತಿಂಗಳಲ್ಲಿ ಬಿಡುಗಡೆ ಮಾಡಿದ್ದಾರೆ. ಈಗ ಅದನ್ನ ಕೊಟ್ಟರು, ಮತ್ತಿನ್ನು ಮುಂದಿನ ಬಿಡುಗಡೆ ಆಗೋವರೆಗೂ ಮತ್ತೆ ನಮ್ಗೆ ಸಮಸ್ಯೆನೆ ಈ ರೀತಿನೇ ಇದೆ. ಮತ್ತೇನ್ ನಮ್ಗೆ 6ನೇ ಗ್ಯಾರಂಟಿ ಕೊಡ್ತೀನಿ ಅಂದಿದ್ರು, ಅದು ಚಕಾರ ಎತ್ತುತ್ತಿಲ್ಲ. ಅಲ್ಲಿ ಒಂದು ಸಭೆ ಆದಾಗ 1,500 ಕೋಟಿಯಿಂದ ಕೆಲವು ಸಂಘಟನೆಗಳು ಮಾತಾಡ್ತು, ಅದನ್ನಾದ್ರೂ ಏನು ಕಾರ್ಮಿಕರಿಗೆ ಏನು ಒಳಿತಾಗ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡಕ್ ಅವ್ರಿಗೆ ಇವತ್ತು ಹಿಡ್ಸಿಲ್ಲ. ಯಾಕೆಂದ್ರೆ ನಾವು ಇದನ್ನ ಕೊಟ್ಬಿಟ್ಟಿದೀವಿ, ಇದು ಗ್ಯಾರಂಟಿಗಳನ್ನ, ನಮ್ಮ ಹತ್ರ ಹಣ ಇಲ್ಲ ಅಂತ. ಹಣ ಇಲ್ಲದೆ ಇರೋರು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅಲ್ಲಿ ಅಂಗನವಾಡಿಗಳಿಗೆ ಈ ಒಂದು ಶಿಕ್ಷಣದ ವ್ಯವಸ್ಥೆಯನ್ನ ಕೊಟ್ಟು ಅದೇ ದುಡ್ಡನ್ನ ಸರ್ಕಾರಿ ಶಾಲೆಗಳನ್ನ ಎಷ್ಟು ಬಿದ್ದೋಗ್ತಾ ಇದೆ ಕಂಚುಗಳು ಅವೆಲ್ಲ ತಮ್ಮ ಮೀಡಿಯಾಗಳು ಎಷ್ಟೋ ತೋರಿಸ್ತಾ ಇದ್ದಾರೆ. ಅದನ್ನೆಲ್ಲ ಸರಿ ಮಾಡಿ ಆ ಮಕ್ಕಳಿಗೆ ಟೀಚರ್ಸನ್ನ ಆಯ್ಕೆ ಅಪಾಯಿಂಟ್ ಮಾಡಿಕೊಂಡು ಸರ್ಕಾರಿ ಶಾಲೆಗಳನ್ನ ಉನ್ನತೀಕರಿಸಿ ಇವತ್ತು ಅಂಗನವಾಡಿ ಕೇಂದ್ರಗಳಿಗೂ ಕೂಡ ಮಕ್ಕಳಿಗೆ ಯೂನಿಫಾರ್ಮು, ಮಕ್ಕಳಿಗೆ ಬುಕ್ಸು ಇದನ್ನ ಕೊಟ್ಟರೆ ಖಂಡಿತ ನಮ್ಮ ಟೀಚರೇ ಟೀಚ್ ಮಾಡಿ ಅವರಿಗೆ ಮಕ್ಕಳನ್ನ ಕಳಿಸ್ಕೊಡೋಕೆ ನಾವು ತಯಾರಿದ್ದೀವಿ. ನಾವು LKG UKG ವಿರೋಧಿ ಅಲ್ಲ, LKG UKG ಶಿಕ್ಷಣವನ್ನ ನಾವು ಮಾಡಕ್ ತಯಾರಿದ್ದೀವಿ. ನಮ್ಗೆ ಕೊಡಿ ಅನ್ನೋದು ನಮ್ಮ ಹೋರಾಟ ಮೇಡಮ್.
ಓಕೆ, ಈಗ ಯಾವತ್ತು ಹೋರಾಟ ಮಾಡ್ತಾ ಇದ್ದೀರಾ? ಎಲ್ಲಿ ಬೆಂಗಳೂರಲ್ಲಿ ಪ್ರತಿಭಟನೆ ಇರುತ್ತಾ ಅಥವಾ ಬೇರೆ ಬೇರೆ ಜಿಲ್ಲೆಗಳಿರುತ್ತಾ ಹೇಗೆ?
ಮೇಡಮ್ ಈಗಾಗಲೇ ಇಲ್ಲ ಮೇಡಮ್, ಈಗಾಗಲೇ ನಾವು ಜನವರಿ ಇದು ಜೂನು 5ರಿಂದ ಕೂಡ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಹೋರಾಟ ನಡೀತಾ ಇದೆ. ಪ್ರತಿ MPಗಳನ್ನ ಮತ್ತೆ MLAಗಳ ಮನೆಗಳ ಮುಂದೆ ನಡೀತಾ ಇದೆ, DC ಕಚೇರಿ ಎಲ್ಲದರ ಮುಂದೆ ಈಗಲೂ ನಡೀತಾ ಇದೆ. ಬಳ್ಳಾರಿ, ಹೊಸಪೇಟೆ, ರಾಯಚೂರು ಎಲ್ಲನೂ ಅಲ್ಲಿ ಎಲ್ಲಿ ನಮ್ಮ ಎಲ್ಲ ಅವರು ನಮ್ಮ ಇತರೆ ಸಂಘಟನೆಯವರು ಕೂಡ ಮಾಡ್ತಾ ಇದ್ದಾರೆ, ನಾವು ಮಾಡ್ತಾ ಇದೀವಿ. ಈಗ ನಾವು ಅಲ್ಲಿ ಕೂತಿದ್ದು ಯಾರಿಗೂ ಕಿವಿ ಕೇಳಿಸ್ತಾ ಇಲ್ವಾ ಅಂದು ಈಗ ನಾವೇನ್ ಮಾಡ್ತಾ ಇದೀವಿ, ಬೆಂಗಳೂರು ಶಿಫ್ಟ್ ಆಗ್ತಾ ಇದೀವಿ. ಆ ಹೋರಾಟ ನಡೀತಿದೆ. ಈಗ ನಾವು ಬೆಂಗಳೂರು ಚಲೋ ರೂಪದಲ್ಲಿ ಬೆಂಗಳೂರು ಶಿಫ್ಟ್ ಆಗ್ತಾ ಇದೀವಿ. ನಮ್ದು ಒಂದೇ ಮೇಡಮ್, ಸರ್ಕಾರದಲ್ಲಿ ಮಾತುಕತೆಯಾಗಿ ನಮ್ಮ ಮಕ್ಕಳ ಏಜ್ ಏನು, ಶಿಕ್ಷಣದವ್ರದ್ದೇನು, ಇದನ್ನ ಡಿಸೈಡ್ ಮಾಡಿ ಅಮೆಂಡ್ಮೆಂಟ್ ಮಾಡ್ಲಿ, ಮಂಡನೆ ಮಾಡಿ ಬಿಟ್ಬಿಡ್ಲಿ. ಅವ್ರು ಏನ್ ಮಾಡಿದ್ರು ನಾವು ಕೇಳ್ತೀವಿ. ಯಾಕೆಂದ್ರೆ ನಮ್ಮದು ICDSದು 49 ಇತಿಹಾಸ ಇರ್ತಕ್ಕಂಥ ಒಂದು ಯೋಜನೆ. ಈ ಮಕ್ಕಳನ್ನ ಹೇಗ್ ನೋಡ್ಬೇಕಂತ ಸಾಕಷ್ಟು ಅದ್ರೊಳಗಡೆ ಎಕ್ಸ್ಪರ್ಟ್ ಇದು ಮಾಡಿ, ಮತ್ತೆ WHO ಇಂದ ಬಂದಿರತಕ್ಕಂಥದ್ದು ದೇಶ ಮಟ್ಟದಲ್ಲಿ ಇಂದಿರಾ ಗಾಂಧಿಯವ್ರು ತಂದಂಥದ್ದು. ನೀವು ದಿನಕ್ರಮೇಣ ಒಂದು ವರ್ಷ 1000, ಇನ್ನೊಂದು ವರ್ಷ 1000 ಮಾಡ್ತಾ ಹೋದ್ರೆ ಅಲ್ಲಿ ನಮ್ಮ ಮಕ್ಕಳ ಸಂಖ್ಯೆ ಕಡಿಮೆ ಆಗುತ್ತೆ. ನಾವೇನು ಇತರೆ ಕೆಲಸ ಮಾಡೋದೇನಿದೆ? ಒಂದು ಸಾರಿ ನೀವು ಚುನಾವಣೆ ಅಂದಾಗ ಎಲ್ಲ ಶಿಕ್ಷಕರನ್ನು ತಗೊಳ್ತೀರಿ, ಹೌದಲ್ಲ? ಅಲ್ಲಿ ಏನು ಬರಲ್ಲ, ಅದೊಂದು ಪಾರ್ಟ್ ಆಗಲ್ಲ. ಈಗ ಹೆಲ್ತ್ಗೆ ಆಶಾ ಬಂದಿದ್ದಾರೆ, ಅದು ಒಂದು ದೊಡ್ಡ ಪಾರ್ಟ್ ಆಗ್ತಾ ಇಲ್ಲ. ಈಗ ನಮ್ಮನ್ನ ಉಪಯೋಗಿಸ್ಕೊಳ್ಬೇಕಾಗಿರೋದು ಶಿಕ್ಷಕರನ್ನಾಗಿ ಉಪಯೋಗಿಸ್ಕೊಳ್ಳಿ.
ಈಗ ಬೆಂಗಳೂರಿನಲ್ಲಿ ಎಲ್ಲಿ ಎಷ್ಟು ಗಂಟೆಗೆ ಹೋರಾಟ ಆಗತ್ತೆ? ಏನಾದ್ರೂ ಜಾಥಾ ಮಾಡ್ತಿದ್ದೀರಾ ಅಥವಾ ಒಂದ್ ಕಡೆ ಕೂರ್ತೀರಾ ಹೇಗೆ?
ಮೇಡಮ್, ಈಗಾಗಲೇ ನಮ್ಮ ಹೈಕೋರ್ಟು ಜಾಥಾ ಅನ್ನೋ ಇದನ್ನೇ ಹಿಡ್ತಾನೆ ಕಿತ್ಕೊಂಡ್ಬಿಟ್ಟಿದೆ ನಮ್ಮ ಹಕ್ಕನ್ನ. ಅದರಿಂದ ನಾವು ಫ್ರೀಡಮ್ ಪಾರ್ಕೇ ಬಂದು ಸೇರ್ತಾ ಇದ್ದೀವಿ. ಆ ಫ್ರೀಡಮ್ ಪಾರ್ಕಲ್ಲಿ ಇನ್ನೊಂದು ಭಾಗ ಇದೆಯಲ್ಲ, ಅಲ್ಲಿ ಬಂದು 24ನೇ ತಾರೀಕು ಸೇರ್ತಾ ಇದ್ದೀವಿ. ನಿರಂತರವಾಗಿ ಇದನ್ನ ಎಲ್ಲ ಶಾಸಕರು ಮಾತಾಡಬೇಕು. ಈ ದೇಶದ ಪ್ರಜೆಗಳನ್ನ ರಕ್ಷಣೆ ಮಾಡೋದಕ್ಕೆ ನಾವು ಕಾರ್ಯಕರ್ತರು, ಕಾರ್ಮಿಕರು ಕೂಡ ನಿಮಗೆ ಓಟ್ ಹಾಕಿದೀವಿ. ಪ್ರತಿಯೊಬ್ಬ ಮೇಡಮ್, ನಾವು ನಮ್ಮ ಪರವಾಗಿ ಮಾತಾಡಿ ಅಂತ ಹೇಳ್ತಾ ಇಲ್ಲ. ಈ ವ್ಯವಸ್ಥೆಯನ್ನ ಒಂದು ಒಳ್ಳೆ ರೀತಿಲಿ ತಗೊಂಡ್ ಬನ್ನಿ. ಸಭೆಯಲ್ಲಿ ಚರ್ಚೆ ಆಗ್ಲಿ, ಸದನದಲ್ಲಿ. ಅಲ್ಲಿ ನಮ್ಮ ICDS ನ ಕೆಲಸ ಏನು, ನಮ್ಮ ಮಕ್ಳಿಗೆ ಏಜ್ ಏನು, ಮತ್ತೆ ಇಲ್ಲಿದೇನು ತೀರ್ಮಾನ ಮಾಡ್ಲಿ ಮೇಡಮ್, ಮಾಡಿ ಬರ್ಲಿ.
ಓಕೆ, ಈಗ ಒಂದು ದಿನದ ಹೋರಾಟನ ಅನಿರ್ದಿಷ್ಟ ಅವಧಿ ಹೋರಾಟ?
ಅನಿರ್ದಿಷ್ಟ ಕಾಲ ಮೇಡಮ್, ಅನಿರ್ದಿಷ್ಟ ಕಾಲ. ಇದು ಚರ್ಚೆ ಆಗ್ಲೇಬೇಕು. ಅದನ್ನ ಎಲ್ಲ ಶಿಕ್ಷಣ ತಜ್ಞರು ಕೂತ್ಕೊಳ್ಳಿ ಮೇಡಮ್. ಕೆಲವು ತಜ್ಞರು ಹೇಳ್ತಾರೆ ಇಲ್ಲ ಅಲ್ಲಿಗೆ ಮಾಡ್ಬೇಕು, ಅವ್ರದೇ ಒಂದು ಪ್ರಚೋದನೆ, ಅವ್ರಿಗೆಲ್ಲ ಮನ್ಸಿಲ್ಲ ಅಂತ ನಾವು ಕೇಳ್ತಾ ಇದೀವಿ. ಆಯ್ತು, ಅವರ ಆಲೋಚನೆ ಬೇರೆ ಏನಾದ್ರೂ ಇದ್ರೆ ಅಂಗನವಾಡಿಲಿ ಮಾಡೋದು, ಅವ್ರು ಅದನ್ನು ಕೂಡ ಸರ್ಕಾರದ ಪ್ರೆಸೆಂಟ್ ಮಾಡ್ಲಿ.
ಓಕೆ, ಕೇವಲ ಕಲ್ಯಾಣ ಕರ್ನಾಟಕ ಜಿಲ್ಲೆಯ ಅಂಗನವಾಡಿ ಕಾರ್ಯಕರ್ತರು ಮಾತ್ರ ಬರ್ತಿದ್ದಾರಾ, ಇಡೀ ರಾಜ್ಯಾದ್ಯಂತನ?
ಇಲ್ಲ, ರಾಜ್ಯದ ಎಲ್ಲ ಕಾರ್ಯಕರ್ತೆಯರು ಬರ್ತಾ ಇದ್ದಾರೆ ಮೇಡಮ್. ಯಾಕೆಂದ್ರೆ ಇವತ್ತು ಅವರಿಗೆ, ನಾಳೆ ನಮಗೆ, ಕಲ್ಯಾಣ ಕರ್ನಾಟಕದವ್ರಿಗೆ ಅಲ್ಲ, ಇವತ್ತು ಅಲ್ಲಾಗೋ ಇದನ್ನ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಸರ್ಕಾರದ ಮುಂದೆ ಕೂತು, ಇಷ್ಟು ವರ್ಷ ನಾವು ಬರ್ತಿದ್ವಿ, NEP ನಮ್ಗೆ LKG UKG ಕೊಡಿ ಅಂತ ನಾವು ಕೇಳ್ತಿದೀವಿ, ನಾವು ವಿರೋಧ ಮಾಡ್ತಿಲ್ಲ. ಅವ್ರು ಅಪಾರ್ಥವಾಗಿ ನಮ್ಮನ್ನ LKG UKGಗೆ ವಿರೋಧ ಅಂದಾಗ ಪೋಷಕರು ನಮ್ಮ ಮೇಲೆ ಅಪಾರ್ಥ ತಿಳ್ಕೊಳ್ಳಿ, ನಮಗ್ ಬೇಕು ಅಂತ ಪೋಷಕ ವೃಂದವನ್ನ ಒಂದಷ್ಟು ಪೋಷಕ ವೃಂದವನ್ನ ಎಚ್ಚೆತ್ತಿಸ್ತಾ ಇದ್ದಾರೆ. ನಾವು ಪೋಷಕ ವೃಂದಕ್ಕೂ ಕೇಳ್ಕೊಳ್ತಾ ಇದ್ದೀವಿ, ಸಾಹಿತಿಗಳಿಗೂ ಕೇಳ್ಕೊಳ್ತಾ ಇದ್ದೀವಿ, ಯಾರು ಒಂದು ಪ್ರಗತಿಪರ ಚಿಂತಕರಿದ್ದೀರಿ ಕೇಳ್ಕೊಳ್ತಾ ಇದ್ದೀವಿ. ನಿಮಗೆ ಕೇಳ್ಕೊಳ್ಳೋದು ಒಂದೇ, ಈ ಸರ್ಕಾರಕ್ಕೆ ಏನು ಬರ್ಡನ್ ಆಗಬಾರ್ದು ಅನ್ನೋದೇ ಆದ್ರೆ ಆಲ್ರೆಡಿ ಇರ್ತಕ್ಕಂಥ ವ್ಯವಸ್ಥೆಗೆ ನೀವು ಯೂನಿಫಾರಂ ಬುಕ್ಸ್ ಕೊಟ್ಟು ಅಲ್ಲಿ ಶಿಕ್ಷಣ ತಯಾರು ಮಾಡಿ ನಾವು ಕಳ್ಸಕ್ಕೆ ನಾವು ತಯಾರಿದ್ದೇವೆ. ಮತ್ತು ಇವತ್ತು ಹೆಂಗೆ ಸರ್ಕಾರಿ ಶಾಲೆಯಲ್ಲಿ ಒಂದು ಕ್ಲಾಸು ಇಂಗ್ಲೀಷ್ ಮೀಡಿಯಂ ಅಂತ ಬರ್ತಾ ಇದೆ, ಅಲ್ಲಿ ಕೂಡ ಆ ಕ್ಲಾಸ್ಗಳು ಜಾಸ್ತಿ ಆಗಬೇಕು. ಇವತ್ತು ಅಂಗನವಾಡಿನಲ್ಲಿ ನಮ್ಮ ಏರಿಯಾದಲ್ಲಿ 30 ಜನಕ್ಕೆ ಸಾಲದೆ 5 ಅಂಗನವಾಡಿ ಮಕ್ಕಳು ಆ ಶಾಲೆಯಲ್ಲಿ ಇಂಗ್ಲೀಷ್ ಮೀಡಿಯಂ ಬೇಕು ಅಂತ ಇವತ್ತು ಅಹವಾಲಿಡ್ತಾ ಇದ್ದಾರೆ ಅಲ್ವಾ? ಹಂಗೆ ಅಂಗನವಾಡಿಯಿಂದ ಬರೋ ಮಗುಗೇನೆ ಸರ್ಕಾರಿ ಶಾಲೆ ಇಂಗ್ಲೀಷ್ ಮೀಡಿಯಂ ಅಲ್ಲಿ ಏನು ದಾಖಲ ಅಪಾಯಿಂಟ್ ಮಾಡ್ಕೊಳ್ಬೇಕು, ಏನ್ ಮಾಡ್ಬೇಕು, ಪ್ರವೇಶ ಕೊಡ್ಬೇಕು ಅನ್ನೋದಾಗ್ಬೇಕು. ನಮ್ಮಿಂದ ನಾವು ಒಂದು ವರ್ಗಾವಣೆ ಪತ್ರವನ್ನ ಕೊಡೋಂಗ ಆಗ್ಬೇಕು. ಆಗ ನಮ್ದು ಉಳಿಯುತ್ತೆ, ಅದು ಆಗತ್ತೆ. ಜೊತೆಗೆ ನಾವು ಈ ಮಹಿಳೆಯರ, ಗರ್ಭಿಣಿಯರ ಇತರೆ ಕೆಲಸ ಏನಿದೆ ಮೇಡಮ್, ಮಕ್ಕಳನ್ನ ಇಡೀ 9:30ರಿಂದ 4 ಗಂಟೆವರೆಗೂ ಪಾಠ ಮಾಡ್ಲಿಕ್ಕಾಗಲ್ಲ, ಯಾವುದೇ ಶಾಲೆಯಲ್ಲೂ ಮಾಡೂ ಇಲ್ಲ, ಹೌದಲ್ವರಾ? ಅವ್ರಿಗೆ ಮಾಡ್ಬೇಕಾಗಿರೋದು ನಾವು 1 ಗಂಟೆವರೆಗೂ ಮಾಡ್ತೀವಿ. ಆ ಮಕ್ಕಳಿಗೆ ವಿರಾಮ ಕೊಡ್ತೀವಿ, ಊಟ ಕೊಟ್ಟು. ಆ ಸಂದರ್ಭದಲ್ಲಿ ನಾವು ಭಾಗ್ಯಲಕ್ಷ್ಮಿ ಮಾಡೋದಾ, ಮಾತೃವಂದನ ಮಾಡೋದಾ, ಇದನ್ನ ಮಾಡ್ತೀವಿ. ಆಮೇಲೆ ಇಲಾಖೆ ಬೇರೆ ಬೇರೆ ಇಲಾಖೆ ಸರ್ವೆಗಳನ್ನ ಆಯಾ ಇಲಾಖೆ ಸಿಬ್ಬಂದಿಗಳಿಂದ ಮಾಡಿಸಿ ಸ್ವಾಮಿ. ಯಾಕೆ ಅಂಗನವಾಡಿಯವ್ರ ಹತ್ರನೇ ಬಂದು ಬರೀ ಸರ್ವೆಗೆ ಸೀಮಿತ ನಾವು ಅಂತ ಹೇಳ್ತಾ ಇದ್ದೀರಿ? ಇದು ನಮ್ದು Thought madam. ಆಮೇಲೆ ಇವತ್ತು ಹೆಲ್ತ್ ಅವ್ರು ಇದಾರಲ್ಲ, ಅವ್ರು ಆಲ್ರೆಡಿ ಫೀಲ್ಡಲ್ಲೇ ಇರ್ತಾರೆ ಮೇಡಮ್. ಅಲ್ಲಿ ಯಾರಿಗೆ ಅನಾರೋಗ್ಯ ಇದೆ, ಯಾವ ಇದಿದೆ, ಮಾಹಿತಿ ಸೇವೆ ಇದನ್ನೆಲ್ಲ ಕೊಡ್ತಾ ಇರ್ತಾರೆ. ನಾವು ಅವ್ರಿಗೆ ಫೀಡ್ಬ್ಯಾಕ್ ಕೊಡ್ತಾ ಇದ್ದೀವಿ. ಇವತ್ತು ಫೀಲ್ಡಲ್ಲಿ ಮಾಡೋಕ್ಕೆ ಆಶಾ ಬಂದ ಮೇಲೆ ನಮ್ಮನ್ನು ಫೀಲ್ಡ್ಗೆ ಅದೇ ಕೆಲಸ ಡೂಪ್ಲಿಕೇಶನ್ ಅನ್ನ ಮೊದಲು ಕೂತ್ಕೊಂಡು ನೀವು ಮೇಲ್ಗಡೆ ಶಿಕ್ಷಣ ಇಲಾಖೆ ಮತ್ತು ಆರೋಗ್ಯ ಇಲಾಖೆ ಚಿಂತನೆ ಮಾಡಿ ಮಾಡಿದ ಮೇಲೆ ಆರೋಗ್ಯ ಇಲಾಖೆ ಕೆಲಸನ ವಹಿಸಿದ್ದೀವಿ. ಇವತ್ತು ನಾವು ಆಹಾರ ಮತ್ತು ಆರೋಗ್ಯಕ್ಕೆ, ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡೋದಕ್ಕೆ ಅಂಗನವಾಡಿನಲ್ಲಿ ಸರ್ಕಾರ ನಿರ್ಧಾರ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ Madam.
ಮೇಡಮ್. Thank you. ಇದಿಷ್ಟು ಕೂಡ AITUC general secretary ಆಗಿರುವಂತಹ ಜಯಮ್ಮ ಅವರ ಮಾತು. ವಿಡಿಯೋ ಜರ್ನಲಿಸ್ಟ್ ಮಹಂತೇಶ್ ಜೊತೆ ವೀಣಾ ಸಿದ್ದಾಪುರ್, Karnataka TV, Bengaluru.